ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವತ್ತ ಮಾತಾಡ್ಲಿಕ್ಕೆ ಬಂದಿರೋದು ಪಕ್ಕದ ಪಾಕಿಸ್ತಾನದ ಬಗ್ಗೆ. ಪಾಕಿಸ್ತಾನದಲ್ಲಿ ಈಗ ಆ, ದೇಶೀಯ ಒಳಜಗಳ ಶುರುವಾಗಿದೆ. ಏನೇನಪ್ಪ ಅಂದ್ರೆ ಬಲೂಚಿಸ್ತಾನ ವರ್ಸಸ್ ಪಾಕಿಸ್ತಾನ ಅನ್ನೋ ರೀತಿ ಆಗಿದೆ. ಸ್ನೇಹಿತರೆ ನೋಡಿ, ಪಾಕಿಸ್ತಾನಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗಿನಿಂದ, ಅಂದ್ರೆ ಇಂಡಿಯಾ ಜೊತೆಲೆ ಪಾಕಿಸ್ತಾನಕ್ಕೂ ಸ್ವಾತಂತ್ರ್ಯ ಸಿಕ್ತು, ಅವಾಗ್ಲಿಂದ ಇಲ್ಲಿವರೆಗೂ ಕೂಡ ಅಲ್ಲಿರ್ತಕ್ಕಂತಹ ಬಲೂಚ್ ಮತ್ತೆ ಸಿಂಧ್ ಪ್ರಾಂತ್ಯಗಳು ನಾವು ಸಪ್ರೇಟ್ ಹೋಗ್ತೀವಿ ಹೋಗ್ತೀವಿ ಅಂತ ಕಾಯ್ಕೊಂಡು ಕೂತ್ಕೊಂಡೇ ಇದ್ದಾವೆ. ಆದ್ರೆ ಪಾಕಿಸ್ತಾನ ಮಾತ್ರ ಬಲವಂತವಾಗಿ ಹಿಡಿದಿಟ್ಕೊಂಡಿದೆ. ಈ ರೀತಿ ಆಗ್ತಿದೆ ಸ್ನೇಹಿತರ ಪಾಕಿಸ್ತಾನದಲ್ಲಿ. ಆದ್ರೆ ಸಿಂಧ್ ಗಲಾಟೆನೂ ನಡೆಯುತ್ತೆ, ಅದು ಯಾವಾಗ ನಡೆಯುತ್ತೋ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಬಲೂಚಿಸ್ತಾನದ ಗಲಾಟೆ ತುಂಬಾ ತಾರಕಕ್ಕೇರಿದೆ. ಮೊನ್ನೆ ಸ್ನೇಹಿತರೆ, ಒಂದು ಮೂರು ದಿವಸದಿಂದ ಬಲೂಚಿಸ್ತಾನ ಆರ್ಮಿ ಏನ್ ಮಾಡ್ತು ಅಂದ್ರೆ ಪಾಕಿಸ್ತಾನದ ಒಂದು ರೈಲನ್ನೇ ಹೈಜಾಕ್ ಮಾಡಿಬಿಡ್ತು. ರೈಲನ್ನೇ ಹೈಜಾಕ್ ಮಾಡಿಬಿಟ್ಟು ಅದರಲ್ಲಿ ಇದ್ದಂತಹ ಬಲೂಚಿಗಳನ್ನ, ಸಾಮಾನ್ಯ ನಾಗರಿಕರನ್ನ ಬಿಟ್ಟಿದೆ. ಅದರಲ್ಲಿ ಇದ್ದಂತಹ ಪಾಕಿಸ್ತಾನ ಆರ್ಮಿಗಳನ್ನ ಒತ್ತೆಯಾಳಾಗಿ ಇಟ್ಟುಕೊಂಡು ಆ, ಅವರಿಗೆ ಬೆದರಿಕೆಯನ್ನ ಹಾಕ್ತಾ ಇದೆ ಪಾಕಿಸ್ತಾನ ಆರ್ಮಿಗೆ. ಪಾಕಿಸ್ತಾನದವ್ರು ಹೇಳ್ತಾರೆ ನಾವು ಕಾರ್ಯಾಚರಣೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ. ಆದ್ರೆ ಕಾರ್ಯಾಚರಣೆ, ಪೊಲೀಸ್ ಕಾರ್ಯಾಚರಣೆಯನ್ನ ಮಾಡಿ ಅಥವಾ ಪೊಲೀಸ್ ಕಾರ್ಯಾಚರಣೆ ಮಾಡುತ್ತೋ ಮಿಲಿಟರಿ ಕಾರ್ಯಾಚರಣೆ ಮಾಡುತ್ತೋ ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಕಾರ್ಯಾಚರಣೆಯನ್ನ ಮಾಡಿ ಪಾಕಿಸ್ತಾನ ಸದ್ಯದ ಮಟ್ಟಿಗೆ ಯಶಸ್ವಿ ಗಳಿಸಬಹುದೇನೋ, ಜಯ ಸಾಧಿಸಬಹುದೇನೋ, ಆದ್ರೆ ಅದು ಆ, ಅಪಾರ ದಿನಗಳ ಕಾಲ ಉಳಿಯಲ್ಲ. ಮುಂದೊಂದಿನ ಬಲೂಚಿಸ್ತಾನ್ ಸಪರೇಟ್ ಆದೇ ಆಗುತ್ತೆ. ಬಿ ಎಲ್ ಎ ಮುಖ್ಯಸ್ಥ ಆ ರೀತಿ ಹೇಳಿದ್ದಾರೆ. ಬಿ ಎಲ್ ಎ ಅಂದ್ರೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಂತ ಹೇಳಿ ಆ ಒಂದು ಮುಖ್ಯಸ್ಥ ಆ ರೀತಿ ಹೇಳಿದ್ದಾರೆ ಸ್ನೇಹಿತರೆ. ಯಾರೀ ಬಲೂಚಿಗಳು, ಬಲೂಚಿಗಳು ಯಾರು ಇವರು ಅಂತ ನೋಡೋದಾದ್ರೆ ಸ್ನೇಹಿತರೆ ಸ್ನೇಹಿತರೆ ಸ್ವಾತಂತ್ರ್ಯ ಪಡ್ಕೊಳ್ಬೇಕಾದ್ರೆ ಬಲೂಚಿಸ್ತಾನ ಪಾ- ಭಾರತದ ಪರವಾಗಿತ್ತು. ನಾವು ಪಾಕಿಸ್ತಾನಕ್ಕೆ ಹೋಗೋದಿಲ್ಲ, ಭಾರತಕ್ಕೆ ಸೇರ್ತೀವಿ ನಾವು, ನೀವು ಬೇಡ ಪಾಕಿಸ್ತಾನದವರು ಅಂತ ಹೇಳ್ತಿದ್ರು. ಮತ್ತೆ ಸಿಂಧ್ ಪ್ರಾಂತ್ಯನೂ ಕೂಡ ಅಷ್ಟೇನೆ. ಅಲ್ಲಿ ಸ್ವಲ್ಪ ಪಂಜಾಬ್ ಅಂತ ಇದೆ, ಪಂಜಾಬ್ ದೊಡ್ಡದಾಗಿತ್ತು. ಆ ಪಂಜಾಬ್ನ ಡಿವೈಡ್ ಮಾಡಿ ಭಾರತಕ್ಕಷ್ಟು ಪಂಜಾಬು, ಪಾಕಿಸ್ತಾನಕ್ಕಷ್ಟು ಪಂಜಾಬು ಕೊಟ್ಟು ಬಿಟ್ರು ಸ್ನೇಹಿತರೆ. ಇದು ನಿಜಕ್ಕೂ ಕೂಡ ಅನೇಕ ಭಾರತದ ಬಾಬು ಭೂಭಾಗಗಳನ್ನ ನಾವು ಕಳ್ಕೊಂಡ್ವಿ. ಆ ಅದೇ ರೀತಿ ಬಲೂಚಿಸ್ತಾನ ಕೂಡ ಭಾರತಕ್ಕೆ ಸೇರ್ಬೇಕು ಸೇರ್ಬೇಕು ಅಂತ ಹಪಹಪಿಸ್ತಾ ಇತ್ತು. ಆದ್ರೆ ಪಾಕಿಸ್ತಾನ ಬಲವಂತವಾಗಿ ಕಿತ್ಕೊಳ್ತು. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಆಗಿನ ಕಾಲದಲ್ಲಿ ಇದ್ದಂತಹ ಆ, ಏನು ಪ್ರಧಾನಮಂತ್ರಿಗಳಿದ್ರಲ್ಲ, ಅವರು ಕೂಡ ಮನಸ್ಸು ಮಾಡಬೇಕಿತ್ತು ಬಲೂಚಿಸ್ತಾನವನ್ನ ಸೇರಿಸ್ಕೋಬೇಕು ಅಂತ ಹೇಳಿ. ಬಲೂಚಿಸ್ತಾನ ದೂರ ಆಗುತ್ತೆ, ಆಡಳಿತಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣ ಕೊಟ್ಟುಬಿಟ್ಟು ಅದನ್ನ ಸೇರಿಸ್ಕೊಳ್ಳಿಲ್ಲ. ಆಡಳಿತಕ್ಕೇನು ಅಂತ ಕಾರಣ ಆಗೋ ಆಗ್ತಿರ್ಲಿಲ್ಲ, ತೊಂದರೆ ಆಗ್ತಿರ್ಲಿಲ್ಲ. ಯಾಕಪ್ಪ ಅಂದ್ರೆ ಬಲೂಚಿಸ್ತಾನಕ್ಕೆ ಕರಾವಳಿ ಇದೆ, ನೀವು ತಿಳ್ಕೋಬೇಕು, ಕರಾವಳಿ ಇದೆ ಬಲೂಚಿಸ್ತಾನಕ್ಕೆ, ಕರಾವಳಿ ಇದೆ. ಕರಾವಳಿ ಮುಖಾಂತರ ಆರಾಮಾಗಿ ಹೋಗ್ಬೋದಿತ್ತು, ಅಂತ ಪರಿ ತೊಂದರೆ ಏನಾಗ್ತಿರ್ಲಿಲ್ಲ. ಆದ್ರೆ ಯಾಕೆ ಅವಾಗ ಮನಸ್ಸು ಮಾಡ್ಲಿಲ್ವೋ ಏನೋ ಅದು ಗೊತ್ತಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಅದು ಏನೇ ಇರಲಿ, ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಮೋಸ್ಟ್ ಆಫ್ the people ಸ್ವಲ್ಪ ಹಿಂದೂಗಳು ಜಾಸ್ತಿ ಇದ್ದಾರೆ ಉಮರ್ಕೋಟ್ ರಾಜ್ಯದಲ್ಲಿ. ಅಲ್ಲಿ ಉಮರ್ಕೋಟ್ ಅಂತ ಬರುತ್ತೆ, ಅಲ್ಲಿ ಹಿಂದೂಗಳು ಜಾಸ್ತಿ ಇದ್ದಾರೆ. ಅಲ್ಲಿ ಒಂದು ಹಿಂಗ್ಲಾಜ್ ಮಾತಾ ಟೆಂಪಲ್ ಅಂತ ಇದೆ, ಟೆಂಪಲ್ ಇದೆ ನೋಡಿ, ನಮ್ಮ ಹಿಂದೂಗಳನ್ನ ನೋಡಿ ಕಾಯ್ಕೊಂಡ್ ಕೂತಿದೆ ಅದೊಂದು ಹಿಂಗ್ಲಾಜ್ ಮಾತಾ ಟೆಂಪಲ್. ಸಾಹಸ ಮೂವಿನಲ್ಲಿ ತೋರಿಸಿದ್ರಲ್ಲ ಆ ಟೆಂಪಲ್ಲು. ಇಷ್ಟೆಲ್ಲ ಇರಬೇಕಾದ್ರೆ ಸ್ನೇಹಿತರೆ, ಬಲೂಚಿಸ್ತಾನ ಸಪ್ರೇಟ್ ಆಗಬೇಕು, ಮತ್ತೆ ಸಿಂಧ್ ಪ್ರಾಂತ್ಯ ಕೂಡ ಸಪ್ರೇಟ್ ಆಗಬೇಕು. ನೀವ್ ಹೇಳ್ಬೋದು ನಮ್ಮ ಭಾರತ ಅವ್ರಿಗೆ ಸಪೋರ್ಟ್ ಮಾಡ್ಬೋದಲ್ಲ ಅಂತ. ಬಾಂಗ್ಲಾದೇಶಕ್ಕೆ ಸಪೋರ್ಟ್ ಮಾಡಿದೆ, ಬಾಂಗ್ಲಾದೇಶದಿಂದ ಏನ್ ಬರ್ತಾ ಇದೆ? ಒಂದ್ ವೇಳೆ ಬಲೂಚ್ ಭಾರತದ ಜೊತೆ ವಿಲೀನ ಆಗೋದಾದ್ರೆ ಏನೋ ಮಾಡ್ಬೋದು. ಅವ್ರು ವಿಲೀನ ಆಗ್ತಾರ ಆಗಲ್ವಾ ಯಾರಿಗ್ ಗೊತ್ತು? ಅವರೇ ಒಂದು ಸಪ್ರೇಟ್ ದೇಶ ಕಟ್ಕೊಂಡ್ರೆ ಅಲ್ಲಿ ನೋಡಿ ಒಂದೂವರೆ ಕೋಟಿ ಜನಸಂಖ್ಯೆ ಇದೆ. ಪಾಕಿಸ್ತಾನದ ನಲವತ್ನಾಲ್ಕು ಪರ್ಸೆಂಟ್ ಭೂಭಾಗ ಬಲೂಚಿಸ್ತಾನದಲ್ಲಿದೆ. ಪಾಕಿಸ್ತಾನದ ನಲವತ್ನಾಲ್ಕು ಪರ್ಸೆಂಟ್ ಭೂಭಾಗ ಬಲೂಚಿಸ್ತಾನದಲ್ಲಿದೆ. ಮತ್ತೆ ಒಂದೂವರೆ ಕೋಟಿ ಜನಸಂಖ್ಯೆ. ಅಲ್ಲಿ ಅನೇಕ ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂತಹ ಖನಿಜ ಸಂಪತ್ತು ಅಲ್ಲಿದೆ. ಪಾಕಿಸ್ತಾನ ಯಾಕೆ ಬಲೂಚಿಸ್ತಾನವನ್ನ ಹಂಗೆ ಬಲವಾಗಿ ಹಿಡಿದಿಟ್ಕೊಂಡಿರೋದು ಅಂದ್ರೆ ಇದಕ್ಕೆ ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂತಹ ಖನಿಜ ಸಂಪತ್ತು ಆ ಭೂಭಾಗದಲ್ಲಿದೆ. ಅದಕ್ಕೆ ಸ್ನೇಹಿತರೆ, ಬಲೂಚಿಗಳು ಸ್ವಾತಂತ್ರ್ಯ ಆಗಲಿ, ಭಾರತ ನನ್ಗನ್ಸುತ್ತೆ ಭಾರತದ ಜೊತೆಲೆ ವಿಲೀನ ಆದರೆ ಬೆಸ್ಟು ಅಂತ. ಆದರೆ ಅವರು ಹಾಗೆ ಆಗ್ತಾರೋ ಆಗಲ್ಲೋ ಗೊತ್ತಿಲ್ಲ. ಮುಂದೊಂದಿನ ಬಲೂಚ್ ಸ್ವಾತಂತ್ರ್ಯ ಆಗುತ್ತೆ, ಸಿಂಧ್ ಕೂಡ ಸ್ವಾತಂತ್ರ್ಯ ಆಗುತ್ತೆ. ಮತ್ತೆ ಹಳೆಯ ಅಖಂಡ ಭಾರತ ನಮ್ದಾಗಬೇಕು ಅನ್ನೋದು ನಮ್ಮ ಆಸೆ ಕೂಡ. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ ಈ ಒಂದು ವಿಷಯದ ಬಗ್ಗೆ? ಇನ್ನೂ ಅನೇಕ ಬಲೂಚ್ ಲಿಬರೇಷನ್ ಆರ್ಮಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ಒಂದು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ನಾ ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬಂದು ಸೇರ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.